ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಭಾನುವಾರದ ಸಭೆಗೂ ಮುನ್ನ ನಾಳೆ ಸಿಎಂ ಡಿಸಿಎಂ ಮುಖಾಮುಖಿ ಆಗ್ತಾ ಇದ್ದಾರೆ. ಭಾನುವಾರ ಸೋನಿಯಾ ನೇತೃತ್ವದಲ್ಲಿ ದೆಹಲಿಯಲ್ಲಿ ವರಿಷ್ಠರ ಸಭೆ ಇದೆ. ಅದಕ್ಕೂ ಮುನ್ನ ಬೆಂಗಳೂರಿನಲ್ಲಿ ಸಿಎಂ ಹಾಗೂ ಡಿಸಿಎಂ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಮುಖಾಂತರ ಮುಖಾಮುಖಿ ಆಗ್ತಾ ಇದ್ದಾರೆ. ದೆಹಲಿ ಸಭೆಗೂ ಮುನ್ನ ನೀವಿಬ್ರು ಕೂತು ಚರ್ಚೆ ಮಾಡಿ ಅಂತ ಹೈಕಮಾಂಡ್ ಈಗ ಸೂಚನೆಯನ್ನ ಕೊಟ್ಟಿದೆ. ಹೈಕಮಾಂಡ್ ಸೂಚನೆ ಹಿನ್ನೆಲೆಯಲ್ಲಿಯೇ ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅರೇಂಜ್ ಆಗಿರೋದು. ಒಂಬತ್ತು ಗಂಟೆಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ ಸಿಎಂ ಮತ್ತು ಡಿಸಿಎಂ ನಡುವಿನಲ್ಲಿ. ಸೊ ನಾಳಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರ ತಾತ್ಕಾಲಿಕ ಕದನ ವಿರಾಮನ ಇಬ್ಬರು ನಾಯಕರು ಕೂತು ಮಾತನಾಡಿ ತದನಂತರ ಏನ್ ಹೇಳಿಕೆ ಕೊಡ್ತಾರೆ, ಏನ್ ನಿರ್ಧಾರ ತೆಗೆದುಕೊಳ್ತಾರೆ, ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರಶಾಂತ, ಇದ್ರ ಬಗ್ಗೆನೇ ಮಾತನಾಡ್ತಾ ಇದ್ವಿ, ತಾವ್ ಹೇಳ್ತಾ ಇದ್ರಿ ತಾತ್ಕಾಲಿಕ ಕದನ ವಿರಾಮ ಆಗಬಹುದು ಅನ್ನುವಂತಹ ಸಾಧ್ಯತೆಗಳು. ಸೊ ತಾತ್ಕಾಲಿಕ ಆದ್ರೆ ಶಾಶ್ವತ ಪರಿಹಾರ ಯಾವಾಗ ಅನ್ನುವಂತಹ ಆ ಪ್ರಶ್ನೆಯೂ ಕೂಡ ಬರುತ್ತೆ. Prashanth, please continue.
ವಿಡ ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದ ನಂತರ ಒಂದು ಸ್ಪಷ್ಟತೆ ಬರುತ್ತೆ. ರವಿವಾರ ಸೋನಿಯಾ ಗಾಂಧಿ ಸಭೆ ನಡೆಸ್ತಾರೆ. ಯಾಕಂದರೆ ಸೋನಿಯಾ ಗಾಂಧಿ ಇತ್ತೀಚಿನ ದಿನಗಳಲ್ಲಿ ಆ ರೀತಿಯ ಸಂಧಾನಗಳನ್ನು ನಡೆಸ್ತಾ ಇಲ್ಲ. Rahul Gandhi is taking a call, ಅವರು ಕಾಲಿಂಗ್ the shots ಮಾಡ್ತಾ ಇದ್ದಾರೆ ಪಾರ್ಟಿಯಲ್ಲಿ. ಹೀಗಾಗಿ ಸೋನಿಯಾ ಮತ್ತು ಪ್ರಿಯಾಂಕಾ ಗಾಂಧಿಯವರ ಅಭಿಪ್ರಾಯವನ್ನು ನಿಶ್ಚಿತವಾಗಿ ಪಡೀಲಾಗತ್ತೆ. ಸೋನಿಯಾ ಗಾಂಧಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಕೂಡ ಆಪ್ತರು. ರಾಹುಲ್ ಗಾಂಧಿ ಆ ನಿರ್ಣಯವನ್ನು ತೆಗೆದುಕೊಳ್ತಾರಾ ರವಿವಾರ ಅಂತಕ್ಕಂಥದ್ದು ಪ್ರಶ್ನೆ. ಯಾಕಂದರೆ ನಾಳೆಯ ಬ್ರೇಕ್ಫಾಸ್ಟ್ ಯೂಸ್ವಲಿ ಏನಾಗುತ್ತೆ ವೀಣಾ, ಹೈಕಮಾಂಡ್ನ ಪಾರ್ಟಿಗಳಲ್ಲಿ, ರಾಷ್ಟ್ರೀಯ ಪಾರ್ಟಿಗಳಲ್ಲಿ ಎಷ್ಟೇ ಗದ್ದಲ ಗಲಾಟೆ ನಡೆದ್ರು ನೀವು ಮಾತುಕತೆ ನಡೆಸಿ ಅನ್ನೋದನ್ನು ರಾಷ್ಟ್ರೀಯ ಪಕ್ಷಗಳಲ್ಲಿ ಹೇಳಲ್ಲ. This is a unusual situation. ಇದರ ಅರ್ಥ ಏನು? You are difficult to control, you are difficult to handle ಅನ್ನುವ ಕಾರಣಕ್ಕೋಸ್ಕರ ಉಭಯ ನಾಯಕರಿಗೆ ನೀವು ಭೇಟಿಯಾಗಿ ಮೊದಲು ಅಂತಕ್ಕಂಥದ್ದನ್ನು ಹೇಳಲಾಗ್ತಿದೆಯಾ, ಅಥವಾ ತಾತ್ಕಾಲಿಕವಾಗಿರ್ತಕ್ಕಂಥ ಕದನ ವಿರಾಮವನ್ನು ನೀವು ಅಧಿವೇಶನದ ಕಾರಣದಿಂದ ಘೋಷಿಸಬೇಕು, ಅದಾದ್ಮೇಲೆ ನಾವು ಇದನ್ನು ಹ್ಯಾಂಡಲ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಹೇಳ್ತಿದೆಯಾ? Very unusual situation. ರಾಷ್ಟ್ರೀಯ ಪಕ್ಷಗಳಲ್ಲಿ ನೀವೇ ಕುಳಿತುಕೊಂಡು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿ ಅಂತಕ್ಕಂಥದ್ದನ್ನು ಹೇಳಲ್ಲ. ಯೂಸ್ವಲಿ ಈ ರೀತಿಯ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಾಗ ಪಾರ್ಟಿ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಬೆಂಗಳೂರಿಗೆ ಬರ್ತಾರೆ, ಅವರ ಮಧ್ಯಸ್ಥಿಕೆಯಲ್ಲಿ ಮಾತುಕತೆ ನಡೆಯುತ್ತೆ. ಆದರೆ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಇಬ್ರಿಗೂ ಹೇಳಿದೆ, ನೀವಿಬ್ಬರೂ ಕುಳಿತು ಚರ್ಚೆ ಮಾಡಿ. ಚರ್ಚೆ ಮಾಡಿದ ನಂತರ ಏನು? That is very secret. ಚರ್ಚೆ ಮಾಡಿದ ನಂತರ ನೀವು ದಿಲ್ಲಿಗೆ ಬನ್ನಿ ಅಂತಕ್ಕಂಥದ್ದನ್ನ ಹೇಳುತ್ತಾ, ಅಥವಾ ಚರ್ಚೆ ಮಾಡಿದ ನಂತರ ಇನ್ನೊಂದು ತಿಂಗಳ ಕಾಲ ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ, ನಂತರ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ಹೇಳುತ್ತಾ? That we don't know.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.